ಕರುನಾಡನ್ನು ನಿರಂತರವಾಗಿ ಬೆಳಗ್ತಾ ಇರುವಂಥ, ಸುದೀರ್ಘ ಅವಧಿಯಿಂದ ಕರ್ನಾಟಕಕ್ಕೆ ಅತಿ ಹೆಚ್ಚಿನ ಪ್ರಮಾಣದ ವಿದ್ಯುತ್ತನ್ನು ನೀಡ್ತಾ ಇರುವಂಥ ಶರಾವತಿ ಹಿನ್ನೀರಿನ ಮಕ್ಕಳು ಮುಳುಗಡೆ ಸಂತ್ರಸ್ತರು ಕೊನೆಗೂ ತಮ್ಮ ಸಂಕಷ್ಟದಿಂದ ಪಾರಾಗುವ ದಿನಗಳು ಬಂದಿದೆ ಅಂತ ಅನ್ನಿಸ್ತಾ ಇದೆ. ಮುಂದಿನ ತಿಂಗಳು ಶರಾವತಿ ಹಿನ್ನೀರಿಗೆ ಕಟ್ಟಿದಂಥ ಐತಿಹಾಸಿಕ ಸೇತುವೆಯ ಉದ್ಘಾಟನೆ ನೆರವೇರ್ತಾ ಇದೆ. ನಿರಂತರವಾಗಿ ಸ್ವಾತಂತ್ರ್ಯ ನಂತರದ 75 ವರ್ಷಗಳಲ್ಲಿ ಅನುಭವಿಸಿದಂಥ ದುಃಖ, ಕಷ್ಟ, ಕಾರ್ಪಣ್ಯಗಳಿಗೆ ಕೊನೆಗೂ ಪೂರ್ಣ ವಿರಾಮ ಸಿಕ್ಕುವಂಥ ಗಳಿಗೆ ಬಂದೇ ಬಿಟ್ಟಿದೆ. ಸರಿ ಸುಮಾರು 20-25 ವರ್ಷಗಳ ಈ ಭಾಗದ ಜನರ ಸಂಕಷ್ಟ ಹೋರಾಟಗಳಿಗೆ ಕೊನೆಗೂ ಫಲ ನೀಡಿದೆ. ಬನ್ನಿ, ಶರಾವತಿ ಹಿನ್ನೀರಿನ ಸಂತ್ರಸ್ತರ ಹೋರಾಟಕ್ಕೆ ಧ್ವನಿಯಾದಂಥ, ಸೇತುವೆಗಾಗಿ ನಿರಂತರವಾದಂಥ ಹೋರಾಟ ಮಾಡಿದಂಥ ಆ ಭಾಗದ ಮುಖಂಡರು ಆದಂಥ ಪ್ರಸನ್ನ ಕೆರೆಕೈ ಅವರನ್ನ ಹಸಿರುವಾಸಿ ನಿಮಗಾಗಿ ಮಾತಾಡಿಸ್ತಾ ಇದೆ. ನಮಸ್ಕಾರ, ನಾನು ರಾಧಾಕೃಷ್ಣಭಡ್ತಿ, ಹಸಿರುವಾಸಿ ಚಾನಲ್ಗೆ ತಮ್ಮೆಲ್ಲರಿಗೆ ಆತ್ಮೀಯವಾದಂಥ ಸ್ವಾಗತ.
Audio Jungle.
ಯಾವುದೋ ಭಾಗದ ಅಭಿವೃದ್ಧಿಗಾಗಿ ಮತ್ಯಾವುದೋ ಭಾಗದ ಜನರು ಜೀವನವನ್ನು ಮುಳುಗಿಸಿಕೊಂಡದ್ದಕ್ಕೆ ಸ್ಪಷ್ಟ ಉದಾಹರಣೆ ಈ ಪ್ರಕರಣ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಶರಾವತಿ ನದಿಗೆ 30 ವರ್ಷಗಳ ಅಂತರದಲ್ಲಿ ಕಟ್ಟಿದ ಎರಡು ಅಣೆಕಟ್ಟುಗಳಿಂದಾಗಿ ಜೀವನವನ್ನೇ ಮುಳುಗಿಸಿಕೊಂಡಿದ್ದ 5,000ಕ್ಕೂ ಹೆಚ್ಚು ಕುಟುಂಬಗಳ ಕಡು ಕಾರ್ಪಣ್ಯಗಳಿಗೆ ಕೊನೆಗೂ ಮುಕ್ತಿ ಸಿಗುತ್ತಿದೆ. ಅಸಂಖ್ಯಾತ ಕಾಡಿನ ಜೀವಿಗಳು ನಾಡಿನ ಜನರಿಗೆ ನೆಲೆಯಾಗಿದ್ದ ದಟ್ಟವಾದ ಕಾಡಿನ ನಡುವಿನ ಸುಮಾರು 350 ಚದರ ಕಿಲೋಮೀಟರ್ ಭೂಮಿಯನ್ನು ಈ ಎರಡು ಅಣೆಕಟ್ಟುಗಳು ಮುಳುಗಿಸಿಬಿಟ್ಟಿದ್ದವು. ರಾಜ್ಯದ ಅತಿದೊಡ್ಡ ಲಿಂಗನಮಕ್ಕಿ ಅಣೆಕಟ್ಟು ಸಾಗರ ತಾಲೂಕಿನ ಸುಮಾರು 100 ಹಳ್ಳಿಗಳು ಮತ್ತು ಹೊಸನಗರ ತಾಲೂಕಿನ ಸುಮಾರು 80 ಹಳ್ಳಿಗಳನ್ನು ಬಹುತೇಕ ಪೂರ್ಣವಾಗಿ ಅಥವಾ ಭಾಗಶಃ ಮುಳುಗಿಸಿದ್ದವು. ಕರೂರು, ಬಾರಂಗಿ, ಆವಿನಹಳ್ಳಿ ಹೋಬಳಿಗಳ 5,000ಕ್ಕೂ ಹೆಚ್ಚು ಕುಟುಂಬಗಳು ಪ್ರಮುಖ ವಾಣಿಜ್ಯ ಕ್ಷೇತ್ರ ಸಾಗರದೊಂದಿಗೆ ಸಂಪರ್ಕ ಕಡಿದುಕೊಂಡಿದ್ದವು. ಪರಿಣಾಮ ಸ್ವಾತಂತ್ರ್ಯೋತ್ತರ 75 ವರ್ಷಗಳ ಬಳಿಕವೂ ಆರೋಗ್ಯ, ಶಿಕ್ಷಣದಂಥ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿ ಬಿಟ್ಟಿದ್ದರು ಈ ಮಂದಿ. ಆದರೆ ಇದೀಗ ಹೊಳೆಬಾಗಿಲು ಸಿಗಂದೂರು ನಡುವೆ ದೇಶದಲ್ಲೇ ಎರಡನೆಯ ಅತಿದೊಡ್ಡ, ಕರ್ನಾಟಕದ ಅತಿ ಉದ್ದದ ಕೇಬಲ್ ಸೇತುವೆಯ ಮೂಲಕ ನಾಗರಿಕ ಜಗತ್ತಿಗೆ ಸಂಪರ್ಕ ಪಡೆಯಲಿದ್ದಾರೆ. ಈ ಭಾಗದ 3 ದಶಕಗಳ ಹೋರಾಟಕ್ಕೆ ಕೊನೆಗಂತೂ ಫಲ ಸಿಕ್ಕಿದೆ. ಸರಿಸುಮಾರು 423 ಕೋಟಿ ರೂಪಾಯಿ ಅನುದಾನದಲ್ಲಿ 2.25 ಕಿಲೋಮೀಟರ್ ಉದ್ದಕ್ಕೆ ನಿರ್ಮಾಣಗೊಂಡಿರುವ ಅತಿ ಉದ್ದದ ಕೇಬಲ್ ಸೇತುವೆ ನಿರ್ಮಾಣಕ್ಕೆ 2018ರ ಫೆಬ್ರವರಿಯಲ್ಲಿ ಅಡಿಗಲ್ಲು ಹಾಕಲಾಗಿತ್ತು. ಸೇತುವೆ ಈಗಾಗಲೇ ಹೇಳಿದಂತೆ 2.5 ಕಿಲೋಮೀಟರ್ ಉದ್ದವಿದ್ದು 16 ಮೀಟರ್ನಷ್ಟು ಅಗಲವಿದೆ. 17 ಪಿಲ್ಲರ್ಗಳ ಮೇಲೆ ಈ ಸೇತುವೆ ನಿರ್ಮಾಣಗೊಂಡಿದೆ. ಈವರೆಗೆ ರಸ್ತೆ ಮೂಲಕ ಸಾಗರದಿಂದ ಸಿಗಂದೂರು ಅಥವಾ ತುಮರಿ ಭಾಗಕ್ಕೆ ಹೋಗಲು ಕನಿಷ್ಠವೆಂದರೂ 80 ಕಿಲೋಮೀಟರ್ ದೂರ ಪ್ರಯಾಣಿಸಬೇಕಿತ್ತು.
ಈ ಸೇತುವೆಯಿಂದ ಆ ದೂರ ಅರ್ಧದಷ್ಟು ಕಡಿಮೆಯಾಗಲಿದೆ. ನಿಜವಾಗಿ ಸಾಗರದಿಂದ ಸಿಗಂದೂರು ಇರುವುದು ಕೇವಲ 32 ಕಿಲೋಮೀಟರ್ ದೂರವಷ್ಟೇ. ನಟ್ಟ ನಡುವೆ ಲಿಂಗನಮಕ್ಕಿ ಅಣೆಕಟ್ಟಿನ ಹಿನ್ನೀರು ಚಾಚಿಕೊಂಡಿದ್ದರಿಂದ ಲಾಂಚ್ ಮೂಲಕವೇ ಪ್ರಯಾಣಿಸಿ ತಮ್ಮೂರನ್ನು ತಲುಪಬೇಕಿತ್ತು ಈ ಜನ. ಅದು ಸಂಜೆ 6:30ರ ಬಳಿಕ ಲಾಂಚ್ ಸಂಚಾರ ಸ್ಥಗಿತಗೊಂಡು ಬಿಡುತ್ತಿತ್ತು. ರಾತ್ರಿ ವೇಳೆ ಒಂದೊಮ್ಮೆ ಅನಾರೋಗ್ಯ, ಸಾವು ನೋವುಗಳಾದಲ್ಲಿ ಏನೂ ಮಾಡಲಾಗದ ಅಸಹಾಯಕತೆ ಈ ದ್ವೀಪದ ಜನರಿಗೆ ಸ್ವಾತಂತ್ರ್ಯ ನಂತರದ 75 ವರ್ಷಗಳ ಬಳಿಕವೂ ಇತ್ತು ಎಂದರೆ ನಂಬಬೇಕು. ಮೂಲ ಸೌಕರ್ಯಗಳಿಗೆ ತಾಲೂಕು ಕೇಂದ್ರವನ್ನೇ ನಂಬಿದ ಜನತೆ ಸುಲಲಿತ ಸಂಪರ್ಕ ಸಾಧಿಸಲಾಗದೆ ಹಿಂದುಳಿಯುತ್ತಲೇ ಬಂದಿದ್ದರು. ಅದರಲ್ಲೂ ಇತ್ತೀಚಿನ ವರ್ಷಗಳಲ್ಲಿ ಸಿಗಂದೂರು ಕ್ಷೇತ್ರ ಪ್ರಸಿದ್ಧಿಗೆ ಬಂದ ಬಳಿಕ ಪ್ರತಿದಿನ 5,000ಕ್ಕೂ ಹೆಚ್ಚು ಭಕ್ತರು ಚೌಡೇಶ್ವರಿ ಸನ್ನಿಧಿಗೆ ಭೇಟಿ ನೀಡುತ್ತಾರೆ. ಹಬ್ಬ ರಜಾ ದಿನಗಳಲ್ಲಂತೂ ಈ ಸಂಖ್ಯೆ 10,000ಕ್ಕೂ ದಾಟುತ್ತಿತ್ತು. ಇಂಥ ಸನ್ನಿವೇಶದಲ್ಲಿ ಸ್ಥಳೀಯರ ಪರದಾಟವಂತೂ ಹೇಳತೀರದ್ದು. ರಾಜಕೀಯ ಇಚ್ಛಾಶಕ್ತಿಯ ಕೊರತೆ, ಸ್ಥಳೀಯ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ, ಸಂಘಟನೆಯ ಕೊರತೆ, ಅಧಿಕಾರಿಗಳ ಅನಾದರ ಇತ್ಯಾದಿ ಕಾರಣಕ್ಕೆ 21ನೇ ಶತಮಾನದಲ್ಲೂ ದ್ವೀಪವಾಗಿಯೇ ಉಳಿದಿದ್ದ ಮಂದಿಯ ಜೀವನದಲ್ಲಿ ಕೊನೆಗೂ ಆಶಾಭಾವ ಮೂಡಿದೆ.
ಸಣ್ಣ ಕೆರೆಕೈ ಅಂತ ಮೂಲತಃ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಕರೂರು ಹೋಬಳಿಯ ಕೆರೆಕೈ ವಾಸಿ. ಇದು ಅತ್ಯಂತ ನಿರ್ಣಾಯಕ ಹಂತದಲ್ಲಿ, ಅತ್ಯಂತ ಖುಷಿಯ ಸಂದರ್ಭದಲ್ಲಿ ನಾವಿವತ್ತು ಯಾರು ಈ ರಾಜ್ಯದ ವಿದ್ಯುತ್ಗಾಗಿ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ ಬಾಧಿತ ಸಂತ್ರಸ್ತರಾಗಿದ್ದರೋ ಅವರಿಗೆ ಒಂದು ನೇರ ತಾಲೂಕು ಕೇಂದ್ರದೊಂದಿಗೆ ಸಂಪರ್ಕ ಆಗ್ತಕ್ಕಂತಹ ಸೇತುವೆ ನಿರ್ಮಾಣದ ಅತ್ಯಂತ ಉದ್ಘಾಟನೆಯ ಅತ್ಯಂತ ಸಮೀಪ ನಾವು ಬಂದು ನಿಂತ್ಕೊಂಡಿದ್ದೇವೆ. ನೀವು ಕೇಳಿದ ಹಾಗೆ ಈ ಸೇತುವೆ 1964ರಲ್ಲಿ ಶರಾವತಿ ಲಿಂಗಿನಮಕ್ಕಿ ಅಣೆಕಟ್ಟಿನ ನಿರ್ಮಾಣದ ನಂತರ ಸಾಗರ ಮತ್ತು ಹೊಸನಗರ ತಾಲೂಕಿನ ಬಹುಮುಖ್ಯ ಶರಾವತಿಯ ನದಿ ದಂಡೆಯಲ್ಲಿರ್ತಕ್ಕಂತಹ ಭೂಪ್ರದೇಶಗಳು ಮುಳುಗಡೆ ಆಯಿತು. ಎರಡನೇ ಸಲ. ಮೊದಲನೇ ಸಲ ಹಿರೇಭಾಸ್ಕರ ಅಣೆಕಟ್ಟು ಮೈಸೂರು ಮಹಾರಾಜರು ನಿರ್ಮಾಣ ಮಾಡಿದ್ರು. ಆ ಸಂದರ್ಭದಲ್ಲಿ ಕೂಡ ಮುಳುಗಡೆಗೆ ಒಳಪಟ್ಟಿತ್ತು 46ರಷ್ಟೊತ್ತಿಗೆ. 10 ವರ್ಷದ ನಂತರ ಮತ್ತೆ ಲಿಂಗಿನಮಕ್ಕಿಗಾಗಿ ತಮ್ಮ ಸರ್ವಸ್ವವನ್ನು ನಮ್ಮೂರಿನ ಜನ ಎರಡೆರಡು ಮುಳುಗಡೆಯ ತತ್ತರಗಳನ್ನು, ತಲ್ಲಣವನ್ನು ನೋಡ್ತಕ್ಕಂಥ ಅನಿವಾರ್ಯ ಸ್ಥಿತಿ ನಿರ್ಮಾಣ ಮಾಡಲ್ಪಟ್ಟಿತು. ಅತ್ಯಂತ ನೋವಿನ ಸಂಗತಿ ಏನು ಅಂತ ಹೇಳಿದರೆ, ಅವತ್ತು ಸರ್ಕಾರ ಮುಳುಗಿದವರ ಬಗ್ಗೆ, ಅವರ ಜಮೀನಿಗೆ ಪರಿಹಾರ ಕೊಡುವ ಬಗ್ಗೆ, ಅವರಿಗೆ ಆಲ್ಟರ್ನೇಟ್ ಜಮೀನು ಕೊಡುವ ಬಗ್ಗೆ ಅದು ಸರಿಯಾಗಿ ನಡೀಲಿಲ್ಲ. ಅದೊಂದು ಇನ್ನೊಂದು ವಿಷಯ. ಆದರೆ ಈ ಸಂಪರ್ಕವನ್ನು ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಗಂಭೀರವಾದಂಥ ಆಲೋಚನೆ ರಾಜ್ಯ ಸರ್ಕಾರದಲ್ಲಿ, ಅವತ್ತಿನ ನಿಜಲಿಂಗಪ್ಪನವರು ಕಾಂಗ್ರೆಸ್ಸಿನ ಸರ್ಕಾರದಲ್ಲಿ ಇದು ಆಗಬೇಕಾಗಿತ್ತು, ಅದು ಆಗಲಿಲ್ಲ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಕೇಳಿದ್ರೆ, ಮೈಸೂರು ಮಹಾರಾಜರು ಈ ನಮ್ಮ ಅಂಬಾರಗೋಡ್ಲು ಕಳಸವಳ್ಳಿಯ ಸೇತುವೆ ನಿರ್ಮಾಣಕ್ಕಿಂತ ಕೆಳಭಾಗದಲ್ಲೇ ಮಡೆನೂರು ಡ್ಯಾಮನ್ನು ನಿರ್ಮಾಣ ಮಾಡಿದರೆ ಆ ಡ್ಯಾಮಿನ ಮೇಲ್ಗಡೆ ಕರೂರು ಮತ್ತು ಬಾರಂಗಿ ಹೋಬಳಿಗೆ ನಿರಂತರವಾದಂಥ ಸಂಪರ್ಕಕ್ಕೆ ಬೇಕಾಗಿರ್ತಕ್ಕಂಥ ವಾಹನ, ಅವತ್ತಿನ ಕಾಲದ ಎತ್ತಿನ ಗಾಡಿಗಳು, ಅವತ್ತಿನ ಮೋಟಾರು ವಾಹನಗಳು ಚಲಿಸೋದಕ್ಕೆ ಬೇಕಾಗಿರ್ತಕ್ಕಂತಹ ವ್ಯವಸ್ಥೆಯನ್ನು ಆ ಹಿರೇಭಾಸ್ಕರ ಡ್ಯಾಮಿನ ಮೇಲೆ ಅವಕಾಶವನ್ನು ಮಾಡಿಕೊಟ್ಟಿದ್ರು ಒಂದು ರಾಜ್ಯ ಸರ್ಕಾರ.
ಆವಾಗ ಈ ಗ್ರಾಮಗಳಿಗೆ ಸಂಪರ್ಕ ಇತ್ತು ಹಾಗಾದ್ರೆ.
ಇತ್ತು.
ಹ್ಮ್
ವಿದ್ಯುತ್ ಉತ್ಪಾದನೆಯ ನಂತರವೂ ಮೈಸೂರು ಮಹಾರಾಜರ ಮುಂದಾಲೋಚನೆಯಿಂದ ಆ ಭಾಗದ ಜನರಿಗೆ ತೊಂದರೆಯಾಗದ ರೀತಿಯ ಒಂದು ಸಂಪರ್ಕಕ್ಕೆ ಹಿರೇಭಾಸ್ಕರ ಡ್ಯಾಮಿನ ಮೇಲೆ ಅವಕಾಶ ಇತ್ತು.
ಹ್ಮ್
ಅದರ ನಂತರ ಬಂದಿರತಕ್ಕಂಥ ಈ ಪ್ರಜಾ ಸರ್ಕಾರ,
ಹ್ಮ್
64ರಲ್ಲಿ ನಮ್ಮನ್ನು ಸಂಪೂರ್ಣವಾಗಿ ಮುಳುಗಿಸಿದ ನಂತರ ನಮ್ಮನ್ನು ಕೃತಕ ದ್ವೀಪವಾಸಿಗಳಾಗಿ ಕರಿನೀರಿನ ಶಿಕ್ಷೆಗೆ ಒಳಪಡಿಸ್ಬಿಡ್ತು ಸರ್ಕಾರ.
ಹ್ಮ್
ಯಾವುದೇ ಸಂಪರ್ಕ ಸಾಧನ ತಾಲೂಕು ಕೇಂದ್ರದೊಂದಿಗೆ ನಮಗಿರಲಿಲ್ಲ.
ಅಂದರೆ ಸಂಪೂರ್ಣವಾಗಿ ಮುಳುಗಿದವರಿಗೆ ಪರಿಹಾರ
ಸಂಪೂರ್ಣವಾಗಿ ಮುಳುಗಿದವರಿಗೆ ಪರಿಹಾರ ಸಿಕ್ತು, ಪರಿಹಾರಾತ್ಮಕವಾದಂಥ ಆಲೋಚನೆಗಳು ನಡೀತು.
ಹ್ಮ್
ಮುಳುಗದೆ ಉಳಿದಿರೋರ ಬಗ್ಗೆ ಪರಿಹಾರಾತ್ಮಕವಾದಂಥ ಆಲೋಚನೆಗಳು ನಡೀಲಿಲ್ಲ. ತಾಲೂಕು ಕೇಂದ್ರಕ್ಕೆ 100 ಕಿಲೋಮೀಟರ್ ಬಳಸಿ ಬರತಕ್ಕಂಥ ರಸ್ತೆಯನ್ನು ಮಾಡಿ ಇದು ನಿಮಗೆ ಸಂಪರ್ಕಕ್ಕೆ ರಸ್ತೆ ಅಂತ ಹೇಳಲ್ಪಡ್ತು ಸರ್ಕಾರದ ಕಡೆಯಿಂದ.
ಹ್ಮ್ ಎಷ್ಟು ಗ್ರಾಮಗಳು ಹೀಗೆ ಉಳ್ಕೊಂಡ್ವು ಸರ್?
ಅಲ್ಲಿ 4 ಪಂಚಾಯಿತಿಗಳು ಈ ಥರದಲ್ಲಿ ಉಳ್ಕೊಂಡು, ಕನಿಷ್ಠ ಅವತ್ತಿನ ಕಾಲದ ಜನಸಂಖ್ಯೆ ಅದರ ಅನುಸಾರವಾಗಿ ಒಂದು 10,000 ರಿಂದ 12,000 ಜನ, ಇವತ್ತು ಅದು 23-24 ಸಾವಿರ ಜನಕ್ಕೆ ಬಂದಿದೆ ವರ್ತಮಾನದಲ್ಲಿ.
ಹ್ಮ್ ಹ್ಮ್
ಇಷ್ಟು ಜನ ಸಂಪರ್ಕ ವಂಚಿತರಾಗಿ, ಮೂಲಭೂತ ಸಂಪರ್ಕ ಅಂತಂದ್ರೆ ವಿದ್ಯುತ್ತು, ಕರೆಂಟ್ ಕೊಟ್ಟಿರೋ ಊರಿಗೆ ಕರೆಂಟ್ ಬಂದಿರೋದು 90ರ ದಶಕದಲ್ಲಿ, 2000 ದಶಕದಲ್ಲಿ.
ಹ್ಮ್
ಇನ್ನೂ ಕೆಲವೊಂದು ಗ್ರಾಮಗಳು ಪೂರ್ಣ ಆಗದೆ ಉಳಿದಿರೋ ಅಂಥದ್ದಿದ್ದಾವೆ. ವಿಪರ್ಯಾಸ ಇದು, ರಾಜ್ಯಕ್ಕೆ ಅತ್ಯಂತ ತ್ಯಾಗ ಮಾಡಿರ್ತಕ್ಕಂಥ ಊರಿನಲ್ಲಿ
ಅಂದರೆ ಸ್ವಾತಂತ್ರ್ಯ ಬಂದು 50 ವರ್ಷದ ನಂತರವೂ ನಿಮಗೆ ಕರೆಂಟೇ ಇರಲಿಲ್ಲ.
ವಿದ್ಯುತ್ ಇರಲಿಲ್ಲ, ಕರೆಂಟ್ ಇರಲಿಲ್ಲ. 90ರ ದಶಕದಲ್ಲಿ ಪ್ರಾರಂಭ ಆಯಿತು.
ಹ್ಮ್
90ರ ದಶಕದಲ್ಲಿ ವಿದ್ಯುತ್ ಸಂಪರ್ಕ ಕೊಡೋದಕ್ಕೆ ಪ್ರಾರಂಭ ಆಯಿತು. ಅಷ್ಟರೊಳಗಡೆ ಕರೆಂಟು ನಮ್ಮ ಹೋಬಳಿಗಳಿಗೆ ಕರೆಂಟೇ ಇರಲಿಲ್ಲ.
ಅಂದ್ರೆ ರಾಜ್ಯವನ್ನೇ ಬೆಳಗಿಸಿದವರು ನೀವು ಕತ್ತಲೆಯಲ್ಲಿದ್ರಿ.
ನಿಜವಾಗ್ಲೂ ಕತ್ತಲೆಯಲ್ಲಿ ಇಟ್ಟರು, ಆಳುವವರು ಕತ್ತಲೆಯಲ್ಲಿ ಇಟ್ಟರು. ಆರಾಮಾಗಿ ಅದನ್ನು ಯಾವ ರೀತಿ ನಿರ್ಮಾಣ ಮಾಡಬೇಕಾಗಿತ್ತೋ, ಒಂದು ವ್ಯವಸ್ಥೆಯನ್ನು ಮಾಡಬೇಕಾಗಿತ್ತೋ ಪ್ರಭುತ್ವ, ಆ ದಿಕ್ಕಿನ ಪರ್ಯಾಯ ಆಲೋಚನೆಗಳು ಈ ರಾಜ್ಯಕ್ಕೆ ತ್ಯಾಗ ಮಾಡಿರ್ತಕ್ಕಂಥವ್ರ ಬಗ್ಗಾಗಿ ಆಲೋಚನೆಗಳು ನಡೀಲಿಲ್ಲ ಸರ್ಕಾರದಲ್ಲಿ.
ಹ್ಮ್
ಅದು ಅತ್ಯಂತ ವಿಪರ್ಯಾಸ.
ಹ್ಮ್
ಅದರ ನಂತರ ನಾವು ಸಂಪರ್ಕ ವಂಚಿತ ಎಲ್ಲ ಕ್ಷೇತ್ರಗಳಲ್ಲಿ, ಅದು ಶಿಕ್ಷಣದಲ್ಲಿ, ವಿದ್ಯುತ್ನಲ್ಲಿ, ಆರೋಗ್ಯದ ವಿಷಯದಲ್ಲಿ, ನೇರ ಸಂಪರ್ಕಕ್ಕೆ, ತಾಲೂಕು ಕೇಂದ್ರದ ಆಡಳಿತಾತ್ಮಕ ವ್ಯವಹಾರಕ್ಕೆ, ಕೋರ್ಟು ಕಚೇರಿಗಳಿಗೆ, ಯಾವುದಕ್ಕೂ ಒಂದು ಸುಲಲಿತವಾಗಿ ಓಡಾಡ್ತೀನಿ ಅಂತ ಹೇಳ್ತಕ್ಕಂತಹ ಒಂದು ವ್ಯವಸ್ಥೆಗೆ ನಾವು ಒಳಪಡಲೇ ಇಲ್ಲ. ಅದು ಇತ್ತೀಚಿನ ದಶಕದವರೆಗೆ 90ರ 2000ರ ನಂತರ, 2006ರ ನಂತರ ಲಾಂಚ್ಗಳು ದ್ವಿಗುಣಗೊಳ್ತಕ್ಕಂಥದ್ದು, 4 ಆಗ್ತಕ್ಕಂಥದ್ದು.
ಆರಂಭದಲ್ಲಿ ಎಷ್ಟು ಲಾಂಚ್ ಇತ್ತು ಸರ್?
ಆರಂಭದಲ್ಲಿ ಒಂದು ದೋಣಿಗಳಿದ್ವು ನಮ್ಮೂರಿಗೆ, ಜಂಗಲ್ ಅಂತ ಕರೆಯೋರು ಅದನ್ನು.
ಹ್ಮ್
ದೋಣಿ ಮೇಲೆ ಹಲಗೆ ಹಾಕಿ ಕಟ್ಟಿ ನಮ್ಮ ಜನರನ್ನ ದಾಟಿಸ್ತಿದ್ರು.
ಹ್ಮ್ ನೀವು ಅದೇ ವೃದ್ಧರು.
ಬಾಳಂತಿಯರು, ವೃದ್ಧರು, ವಯೋವೃದ್ಧರು ಕಂಬಳಿ ಜೋಲಿ ಮೇಲೆ 10, 15, 20 ಕಿಲೋಮೀಟರ್ ಹೊಳೆಬಾಗಲಿನಿಂದ ಅವರ ಊರುಗಳನ್ನ ತಲುಪ್ತಕ್ಕಂಥ ಅತ್ಯಂತ ಮಾನ ಮಾನವೀಯ ಸಮಾಜ ತಲತಗ್ಗಿಸ್ತಕ್ಕಂಥ ಘಟನಾವಳಿಗಳು ನಮ್ಮೂರಿನಲ್ಲಿ ನಡೀತಾ ಇದ್ವು.
ಹ್ಮ್
ಅವರು ಶುಶ್ರೂಷೆಗೆ, ಬಾಳಂತಿಯರಿಗೆ ಎಷ್ಟೋ ಜನ ಸತ್ತೋಗಿದ್ದಿದೆ, ಸಕಾಲಕ್ಕೆ ಚಿಕಿತ್ಸೆ ಸಿಗದೆ.
ಹ್ಮ್ ಹ್ಮ್
ಅವರೆಲ್ಲರ ಒಂದು ಏನು ನೋವು ಕಷ್ಟಗಳಿದ್ವು, ಅದು ಅತ್ಯಂತ ಈ ಶೀಘ್ರವಾಗಿ ಪರಿಹಾರ ಆಗುತ್ತೆ. ನಾವು ಒಂದು ಆಧುನಿಕ ಸಮಾಜದ ಜೊತೆಗೆ ಯಾವಾಗಲೂ ತಾಲೂಕು ಕೇಂದ್ರಕ್ಕೆ ಅಥವಾ ನಮ್ಮ ಕರ್ನಾಟಕದ ಉಳಿದ ಭೂಪ್ರದೇಶಕ್ಕೆ ನಿರಾತಂಕವಾಗಿ ಬೇರೆ ಎಲ್ಲರೂ ಓಡಾಡುವ ರೀತಿಯಲ್ಲಿ ನಾವು ಓಡಾಡ್ತೇವೆ ಅಂತ ಹೇಳ್ತಕ್ಕಂಥದ್ದು ಅತ್ಯಂತ ಕೌತುಕದ ಮತ್ತು ಅತ್ಯಂತ ಸಂತೋಷದ ಕ್ಷಣಗಳು ನಮ್ಮ ಎದುರುಗಡೆ ಬರುತ್ತೆ ಅಂತ ಹೇಳ್ತಕ್ಕಂಥ ಒಂದು ಅತ್ಯಂತ ಖುಷಿಯ ದಿನಗಳನ್ನು ನಾವು ಇವಾಗ ನೋಡ್ತಾ ಇದ್ದೇವೆ ಅಂತ ಅಂದ್ಕೊಂಡಿದ್ದೆ.
ಹ್ಮ್ ಈ ಹೋರಾಟ ಹೇಗೆ ಆರಂಭ ಆಯಿತು ಸರ್? ಯಾವಾಗಿಂದ, ಎಷ್ಟು ವರ್ಷದ ಹೋರಾಟ ಮಾಡಿದ್ರಿ?
ಇದು ನಮ್ಮ ಹಿಂದಿನವರು ಅರ್ಜಿ ಕೊಡೋ ಅಂಥದ್ದು, ಜನಪ್ರತಿನಿಧಿಗಳ ಗಮನ ಸೆಳೀತಕ್ಕಂಥದ್ದನ್ನು ನಾವು ಮಾಡಿದ.
ಹ್ಮ್
ಹಿಂದೆ ಹೋರಾಟ ಮಾಡಿರ್ತಕ್ಕಂತಹ ಅವರು ರಾಮಕೃಷ್ಣ ಹೆಗಡೆ ಅವರ ಸರ್ಕಾರದ ಕಾಲದಲ್ಲಿ ನಮ್ಮ ಹೋಬಳಿಯ ಹಿರಿಯರಾದಂತಹ ಅವರ ನಿಕಟವರ್ತಿಯಾಗಿದ್ದಂಥ ಅರೇಕಲ್ ಶ್ರೀಧರ ಅವರು ಇದರ ಬಗ್ಗೆ ಹೋರಾಟ ಮಾಡಿರೋದನ್ನು ನಾವು ಕೇಳಿದ್ವಿ.
ಹ್ಮ್
ಅವರ ಶಕ್ತ್ಯಾನುಸಾರವಾಗಿ ಇದನ್ನು ಪರಿಹಾರ ಮಾಡೋದಕ್ಕೆ ಅವರು ಪ್ರಯತ್ನವನ್ನು ಮಾಡಿದ್ರು. ಅದರ ನಂತರ ಇದು ನೆನೆಗುದಿಗೆ ಬಿದ್ದಿತ್ತು.
ಹ್ಮ್
ಈ ಹೋರಾಟದ ಸ್ವರೂಪ ಬಂದಿರಲಿಲ್ಲ. ಇದು ಎಲ್ಲಿ ಸಿಗಂದೂರು ಕ್ಷೇತ್ರ ಪ್ರಸಿದ್ಧಿಗೆ ಬರೋದಕ್ಕೆ ಪ್ರಾರಂಭ ಆಯಿತು, ನಮ್ಮೂರಿನ ಒಂದು ಭಕ್ತಿ ಪ್ರವಾಸೋದ್ಯಮ ನಮ್ಮೂರಿನಲ್ಲಿ ಪ್ರಾರಂಭ ಆಯಿತು.
ಹ್ಮ್ ಹ್ಮ್
ಆಗ ನಿರಂತರ ಜನ ಮತ್ತು ನಾಗರಿಕರು, ನಮ್ಮೂರಿನ ಜನ ಮತ್ತು ಪ್ರವಾಸಿಗಳ ನಡುವೆ ಸಂಘರ್ಷ, ನೂರಾರು ಘಟನಾವಳಿಗಳು ನಡೆದಿದ್ದಾವೆ.
ಹ್ಮ್ ನಿಜವಾದ ಇದು ಧರ್ಮ ಸಂಕಟ ಅಂತ. ಆ ಕಡೆ ಧರ್ಮ, ಈಗ ನಿಮಗೆ ಸಂಕಟ.
ಧರ್ಮ ಸಂಕಟ, ಹೌದು, ಸಹಜವಾಗಿ ಈ ಥರದ್ದು ಘಟನಾವಳಿಗಳು ನಡೆಯೋದಕ್ಕೆ ಪ್ರಾರಂಭ ಆಯಿತು. ನನಗೆ ಒಂದಿನ ನೆನಪಿದೆ, ನಾನು ಅತ್ಯಂತ ನೋವಿನಿಂದ ಈ ಸಂಗತಿಗಳನ್ನು ಹೇಳ್ತೇನೆ. ನನ್ನ ಹೋರಾಟದ ಸ್ಫೂರ್ತಿ, ನಾನು ಇದನ್ನ ಏನಾದ್ರು ಲಾಜಿಕಲ್ ಎಂಡಿಗೆ ಪ್ರಯತ್ನ ಮಾಡಬೇಕು, ಮಾಡಿಬಿಡ್ತೀನಿ ಅಂತಲ್ಲ, ಇದ್ರ ಜೊತೆಗೆ ತೊಡ್ಕೋಬೇಕು ಅಂತ ಅನಿಸಿದ್ದ ಘಟನೆ ಯಾವುದು ಅಂತ ಕೇಳಿದರೆ, ಒಂದಿನ ನಮ್ಮ ಕೊನೆಯ ಲಾಂಚ್ ಹೋಗಬೇಕಾಗಿದ್ರೆ ಆ ಲಾಂಚಿನಲ್ಲಿ ಪ್ರವಾಸಿಗರಿಗೂ ಮತ್ತು ನಮಗೂ ಸಂಘರ್ಷ ಪ್ರಾರಂಭ ಆಯಿತು.
ಹ್ಮ್
ಯಾಕೆ ಅಂತ ಕೇಳಿದರೆ, ಲೇಟಾಗಿ ಬಂದಿರೋಂಥ ವಾಹನ ಮುಂದಕ್ಕೆ ಹೋಗ್ತಾ ಇದೆ, ನಮ್ಮ ವಾಹನವನ್ನು ನೀವು ಹಾಕ್ತಾ ಇಲ್ಲ ಅಂತ ಹೇಳ್ತಕ್ಕಂಥ ಕಾರಣಕ್ಕೆ ಅವರು ಮಾರಕಾಸ್ತ್ರಗಳನ್ನು ಹೊಂದಿದ್ದಂಥ ವ್ಯಕ್ತಿಗಳು ಇಡೀ ಲಾಂಚಿನ ಜನರನ್ನು ಹೆದರಿಸ್ತಕ್ಕಂತಹ ಘಟನೆಗಳು ನಾವು ಕಣ್ಣಾರೆ ಸಾಕ್ಷಿ, ಮೂಕ ಪ್ರೇಕ್ಷಕನಾಗಿ ಸಾಕ್ಷಿಯಾಗಿದೆ. ನಮ್ಮೂರಿನ 4 ಜನ ಮಾತ್ರ ನಾವು ಲಾಂಚ್ನಲ್ಲಿದ್ದು.
ಹ್ಮ್
ಒಂದು ಹೆರಿಗೆ ನೋವು ಬಂದಿರತಕ್ಕಂಥ ತಾಯಿ ಟ್ರ್ಯಾಕ್ಸ್ನಲ್ಲಿ ಬಂದಿದ್ದಾಳೆ, ಅವಳು ಸಾಗರಕ್ಕೆ ಸಕಾಲಕ್ಕೆ ತಲುಪಬೇಕು, ಅವಳು ನೋವು ಬಂದು ಚೀರಾಡ್ತಾ ಇದ್ದಾಳೆ. ಇನ್ನೊಬ್ಬನು ಹಾವು ಕಚ್ಚಿರ್ತಕ್ಕಂಥ ಪೇಷಂಟು, ನಮ್ಮಲ್ಲಿ ಹಾವು ಕಚ್ಚಿದ ತಕ್ಷಣ ಸ್ವಲ್ಪ ಕಟ್ಟು ಹಾಕ್ಬಿಡ್ತಾರೆ ಕೈಗೆ, ರಕ್ತ ಸಂಚಾರ ಆಗಬಾರ್ದು ಅಂತ ನಮ್ಮ ಹಳ್ಳಿಯ ಪದ್ಧತಿಯಲ್ಲಿ. ಆ ಕಟ್ಟು ಹಾಕ್ಕೊಂಡಿರ್ತಕ್ಕಂಥ ಒಬ್ಬ ಪೇಷಂಟು, ಅತ್ಯಂತ ಯುವಕ, 20-22 ವರ್ಷದ ಯುವಕ, ಬ್ಯಾಕ್ವರ್ಡ್ನವನು, ಅವನು ಆ ನೋವಿಗೆ ಬೊಬ್ಬೆ ಹಾಕ್ತಾ ಇದ್ದಾನೆ. ಇಲ್ಲಿ ಗಲಾಟೆ ನಡೀತಾ ಇದೆ. ಸಾವು ನಡುವಿನ ಬದುಕೆ ನಡುವೆ ಹೋರಾಟ ಮಾಡ್ತಕ್ಕಂಥ ಇಬ್ಬರು, ಒಬ್ಬಳು ಮಹಿಳೆ, ಒಬ್ಬ ಯುವಕ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಅವ್ರ ಜೀವ ಹೊರಟೋಗ್ಬಿಡುತ್ತೆ. ನಮ್ಮೂರಿನಲ್ಲಿ ನಾವು ಅಸಹಾಯಕರಾಗಿ ಅವರ ಬೈಗಳಗಳನ್ನು, ಅವರ ದೌರ್ಜನ್ಯವನ್ನು ನಾವು ನೋಡ್ತಕ್ಕಂಥ ಒಂದು ಅಸಹಾಯಕ ಪರಿಸ್ಥಿತಿಯನ್ನು ಅತ್ಯಂತ ನನಗಂತೂ ಒಂದು 4-5 ದಿನ ಬೇಕಾಯಿತು. ಆಮೇಲೆ ಯಾವ್ಯಾವುದೋ ಕಾರಣಕ್ಕೆ ಅವ್ರು ನಮ್ಮ ಲಾಂಚ್ ಬಿಟ್ಟರು, ನಾವು ಹೋದ್ವಿ, ಪೊಲೀಸ್ ಬಂದು ನಮ್ಮ ಲಾಂಚ್ ಹೋಯ್ತು. ಅವರು ಸಕಾಲಕ್ಕೆ ಪ್ರವಾಸಿಗರು, ನಮ್ಮ ವಾಹನ ಹಾಕಲಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ನಮ್ಮೂರಿನಲ್ಲಿ ನಮ್ಮನ್ನು ಅಸಹಾಯಕರನ್ನು ಮಾಡಿ ಅವರು ಅವತ್ತು ಆ ತಾಯಿ ಮತ್ತು ಆ ಹುಡುಗ ಅನುಭವಿಸಿರೋ ನೋವು, ಆ ಚೀರಾಟಗಳು ನನ್ನ ಮನಸ್ಸಿನ ಮೇಲೆ ಅತ್ಯಂತ ಮಾರ್ಮಿಕವಾದಂಥ ಪರಿಣಾಮಗಳು ಬೀರಿದ್ವು.
ಅವರು ಆಕ್ಚುಲಿ ಪ್ರವಾಸಿಗರು.
ಏನಾದರೂ ನಾನು ಸಮಾಜಮುಖಿಯ ಕೆಲಸ ಮಾಡ್ತಾ ಇರ್ತಕ್ಕಂಥ ನಾನು ಇದ್ರ ಬಗ್ಗೆ ಒಂದು ಹೋರಾಟವನ್ನು ಮಾಡಬೇಕು, ಇದಕ್ಕೆ ಲಾಜಿಕಲ್ ಎಂಡ್ ಕಾರಬೇಕು. ನಮ್ಮೂರಿನ ಜನ, ನಮ್ಮ ಹೋಬಳಿಯ ಜನ ಸ್ವಾಭಿಮಾನದಿಂದ ನಮ್ಮೂರಿನಲ್ಲೇ ಪರಕೀಯರಾಗದೆ, ನಮ್ಮೂರಿನಲ್ಲೇ ದೌರ್ಜನ್ಯಕ್ಕೆ ಒಳಗಾಗದೆ ಸ್ವಾಭಿಮಾನದಿಂದ ತಾಲೂಕು ಕೇಂದ್ರದ ಜೊತೆಗೆ ಕನೆಕ್ಟ್ ಆಗ್ತಕ್ಕಂಥ ಒಂದು ಸ್ಥಿತಿಯನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳ್ತಕ್ಕಂಥ ಒಂದು ದೃಢ ಸಂಕಲ್ಪವನ್ನು ನಾನು ಅವತ್ತು ಮಾಡಿದ್ದೆ. 2005ರಿಂದ ಪ್ರಾರಂಭ ಸರ್ ಇದು. 2005ನಲ್ಲಿ ನಾವು ನಮ್ಮ ಹಿರಿಯರಾದಂಥ ಚಿತ್ರಹಳ್ಳಿ ಪರಮೇಶ್ವರ್ ಅವರು ಹಾಗೂ ಕಾಂಗ್ರೆಸ್ಸಿನ ಕೆಲವು ಸ್ನೇಹಿತರು ಈ ಥರದವರು ಒಂದು ಹೋರಾಟ ಸಮಿತಿಯ ಸ್ವರೂಪದಲ್ಲಿ ಮಾನ್ಯ ಕಾಗೋಡು ತಿಮ್ಮಪ್ಪನವರನ್ನು ಭೇಟಿ ಮಾಡಿದ್ವಿ. ಮಾನ್ಯ ಯಡಿಯೂರಪ್ಪನವರು ಸಂಸದರಾದ ಮೇಲೆ, ಮಾನ್ಯ ರಾಘವೇಂದ್ರ ಅವರು ಸಂಸದರಾದ ಮೇಲೆ, ಭಾರತೀಯ ಜನತಾ ಪಕ್ಷದ ಸರ್ಕಾರ, NDA ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಇದಕ್ಕೆ ಅತ್ಯಂತ ಮಹತ್ವ ಸಿಕ್ತು. ಇದೊಂದು ಇದಕ್ಕೆ ಲಾಜಿಕಲ್ ಎಂಡ್ ಹೋಗೋದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪ್ರಕ್ರಿಯೆಗಳನ್ನು ಅವ್ರ ಮೂಲಕ, ಅವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ನಾವು ಇದನ್ನು ಕಂಡುಕೊಂಡಿದ್ದೇವೆ ಅಂತ ಹೇಳೋದು.
ಈ ಸೇತುವೆ ನಿರ್ಮಾಣ ಈಗೇನೋ ಒಂದು ಹಂತಕ್ಕೆ, ಉದ್ಘಾಟನೆಯ ಹಂತಕ್ಕೆ ಬಂದು ನಿಂತಿದೆ. ಇದಕ್ಕೆ ಈ ಹೋರಾಟದಲ್ಲಿ ಎದುರಿಸಿದಂಥ ಸವಾಲಿನ ಕೆಲವು ಘಟನೆಗಳನ್ನು ನೆನೆಸ್ಕೊಳ್ಳೋದಾದ್ರೆ ಯಾವುದನ್ನು ನೆನೆಸ್ಕೊಳ್ತೀರಿ?
ಒಂದು ಘಟನೆಯನ್ನು ನಾನು ನೆನಪು ಮಾಡಬೇಕು ಅಂತಂದರೆ, ನಮ್ಮೂರಿನ ಹಿರಿಯರಾದಂತಹ ಒಂದು ರಂಗಮಂದಿರದಕ್ಕೆ ಒಂದು ಅನುದಾನವನ್ನು ಕೇಳೋದಕ್ಕೆ ನಾವು ಮಾನ್ಯ ಯಡಿಯೂರಪ್ಪನವ್ರ ಹತ್ರ ಹೋದಾಗ ನಮ್ಮೂರಿನ ಅರೆಕಲ್ ರಾಮಣ್ಣ, ಹಾಮ ಭಟ್ರು, ಚದರಳ್ಳಿ ಪರಮೇಶ್ವರ್ ಅವರು, ಈ ಥರದವರೆಲ್ಲ ನಾವು ಇದ್ವಿ. ಹೋದಾಗ ಅನುದಾನದ ಪ್ರಸ್ತಾವನೆ ಆಯಿತು, ಕೊಡ್ತೀನಿ ಅಂತ ಹೇಳಿದರು ಅವರು ಉಪಮುಖ್ಯಮಂತ್ರಿಯಾಗಿ. ಆ ಸಂದರ್ಭದಲ್ಲಿ ಅತ್ಯಂತ ಬೇಕಾಗಿರ್ತಕ್ಕಂತಹ ಒಬ್ಬರು ಲಕ್ಷ್ಮೀನಾರಾಯಣ ಕಾಶಿ ಅಂತ ಅವರು ನಮ್ಮೂರಿನ ಸಮಸ್ಯೆಯನ್ನು ಮಾನ್ಯ ಉಪಮುಖ್ಯಮಂತ್ರಿಗಳ ಗಮನಕ್ಕೆ ಅತ್ಯಂತ ಮಾರ್ಮಿಕವಾಗಿ ತಂದರು.
ಇದು ಬಿಜೆಪಿ ಮತ್ತು JDS ಸಮ್ಮಿಶ್ರ ಸರ್ಕಾರದ ಅವಧಿ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳು.
ಸಮ್ಮಿಶ್ರ ಸರ್ಕಾರ ಇದ್ದಾಗ. ಹೌದು ಹೌದು. ಅವ್ರು ಏನು ಹೇಳಿದ್ರು ಅಂತಂದ್ರೆ, ಪಕ್ಷದ ಆಲೋಚನೆಯನ್ನ ಮೀರಿ ಒಂದು ಜಿಲ್ಲೆಯ ವಿಷಯವನ್ನಾಗಿ ಅವರು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಎದುರುಗಡೆ ಪ್ರಸ್ತುತಪಡಿಸಿದ್ರು. ನಾನು ಗ್ರಹಿಸಿದ ಹಾಗೆ ನೋಡಿ, ಬಂಗಾರಪ್ಪನವರು ಚೀಫ್ ಮಿನಿಸ್ಟರ್ ಆಗಿದ್ರು, JH ಪಟೇಲರಾಗಿದ್ದರು, ರಾಮಕೃಷ್ಣ ಹೆಗಡೆ ಅವರಿಗೆ ಹತ್ತಿರ ಇರ್ತಕ್ಕಂಥ ಜನ ಈ ಊರಿನಲ್ಲಿ ಇದ್ದರು. ಆದರೂ ಕೂಡ ಈ ರಾಜ್ಯಕ್ಕೆ ಈ ಒಂದು ತ್ಯಾಗ ಮಾಡಿರ್ತಕ್ಕಂಥ ಜನರಿಗೆ ನ್ಯಾಯ ಸಿಕ್ಕಲಿಲ್ಲ ಸಾಹೇಬ್ರೆ, ನಿಮ್ಮ ಕಾಲದಲ್ಲಿ ಇದನ್ನೇನಾದರೂ ಒಂದು ಪರಿಹಾರ ಮಾಡಬೇಕು ನೀವು ಅಂತ ಹೇಳಿದಾಗ ಅಲ್ಲಿದ್ದ ಒಬ್ಬ ಹಿರಿಯ ಅಧಿಕಾರಿ, ಅವ್ರ ಹೆಸರನ್ನು ನಾನು ಕೋಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ, ಅವರು ಬಂದು ಸಡನ್ ಆಗಿ ಸಾರ್, ಅದು ನಾನಲ್ಲಿ ಉನ್ನತ ಅಧಿಕಾರಿ ಆಗಿದ್ದೆ ಅವ್ರ ತಾಲೂಕಿನಲ್ಲಿ. ನಾನು ಭಾಳ ಹತ್ರದಿಂದ ಆ ಊರನ್ನು ನೋಡಿದ್ದೇನೆ ಸರ್, ಆ ಜಾಗವನ್ನು ನೋಡಿದ್ದೇನೆ ಸರ್. ಅಲ್ಲಿಗೆ 300 ಕೋಟಿ ಬೇಕು ಸರ್, ಅದನ್ನು ಅದು ಅಂಡರ್ ವಾಟರು ಬ್ರಿಡ್ಜ್ ಮಾಡಬೇಕು ಸರ್, ಟೆಕ್ನಿಕಲಿ ಭಾಳ ಸಮಸ್ಯೆಗಳು ಬರುತ್ತೆ ಸರ್ ಅಂತ ಇದ್ದಕ್ಕಿದ್ದಂಗೆ ಬಂದು ಅವರು ಇದನ್ನ ಹೇಳಿದ್ರು. ಅವ್ರು ಯಾಕೆ ಹೇಳಿದ್ರು ನನಗೆ ಗೊತ್ತಿಲ್ಲ. ಅಲ್ಲಿ ನಮ್ಗಿದ್ದವ್ರಿಗೆ ಯಾರಿಗೋ ನಮಗೂ ಒಂಥರ ಸಿಡ್ಲು ಹೊಡೆದಂಗೆ ಆಯ್ತು ಅವ್ರು ಬಂದು ಹೇಳ್ತಿದ್ದಂಗೆ.
ಯಾವುದೇ ಪ್ರಚೋದನೆ ಇಲ್ಲದೆ.
ಇಲ್ಲದೆ ಇದ್ದಕ್ಕಿದ್ದಂಗೆ ಬಂದು ಮತ್ತೆ ಯಡಿಯೂರಪ್ಪನವ್ರು ಕೇಳಿರಲ್ಲ, ಸಹಜವಾಗಿ ಬಂದು. ಆಗ ಅತ್ಯಂತ ಯಡಿಯೂರಪ್ಪನವರೊಬ್ಬರು ಜನನಾಯಕ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತ ನಾನಂತೂ ನಿರೀಕ್ಷೆ ಮಾಡಿರಲಿಲ್ಲ. ಅತ್ಯಂತ ಕೋಪೋದ್ರಿಕ್ತರಾಗಿ ಅವ್ರು ಹೇಳಿದರು, ರೀ ನಾನು ಸರ್ಕಾರ, ನೀವು ಅಧಿಕಾರಿಗಳು, ನಾನು ಕೇಳಿದ್ರೆ ನೀವು ಸಲಹೆ ಕೊಡಬೇಕು. ಸಾವಿರಾರು ಕೋಟಿ ತಿಂದಿಲ್ಲ ಏನು ರಾಜ್ಯ ಸರ್ಕಾರ, ಅದನ್ನೇ ಏನಾದ್ರು ಮಾತಾಡ್ತೀರೇನು ನೀವು ಅಧಿಕಾರಿಗಳು? ಕಷ್ಟ ಅನುಭವಿಸಿದಾರ್ರಿ ಅವ್ರು ರಾಜ್ಯಕ್ಕೆ, ಅವ್ರು ಕೇಳ್ತಾ ಇದ್ದಾರೆ, ಸ್ವಲ್ಪ ಜಾಗ್ರತೆಯಿಂದ ಮಾತಾಡಿ, ಜನರ ಕಷ್ಟ ಮಾತಾಡಬೇಕಾಗಿದ್ರೆ ಸ್ವಲ್ಪ ಜಾಗ್ರತೆ ಇರಲಿ ನಿಮಗೆ ಅಂತ ಅವರು ರಿಯಾಕ್ಷನ್ ಅನ್ನು ಕೊಟ್ಟರು ಅತ್ಯಂತ ಸಿಟ್ಟಿನಲ್ಲಿ. ನನಗನ್ನಿಸ್ತು, ಒಬ್ಬ ಜನನಾಯಕನಿಗಿರಬೇಕಾಗಿರ್ತಕ್ಕಂಥ ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ಸಂಗತಿಗಳು ಯಡಿಯೂರಪ್ಪನವ್ರಿಗೆ ಅರಿವಾಗಿದೆ. ಸಾವಿರಾರು ಕೋಟಿ ತ್ಯಾಗ ಮಾಡಿರೋರಿಗೆ ನಾವು ಸೇತುವೆ ಮಾಡಿಕೊಡೋದು ದೊಡ್ಡ ವಿಷಯ ಅಲ್ಲ, ಒಂದು ಪ್ರಜಾಸತ್ತಾದ ಕರ್ತವ್ಯ ಅಂತ ಯಡಿಯೂರಪ್ಪನವ್ರು ಹೇಳ್ತಾ ಇದ್ದಾರೆ. ಈ ವ್ಯಕ್ತಿ ನಿಜವಾಗ್ಲೂ ನಮ್ಮೂರಿನ ಕಷ್ಟವನ್ನು ಪರಿಹಾರ ಮಾಡಬಹುದು ಅಂತ ನನಗನ್ನಿಸ್ತು. ಕೊನೆಯವರೆಗೆ ಆ ಧ್ವನಿಗೆ ಶಕ್ತಿಯಾಗಿ ಯಡಿಯೂರಪ್ಪನವ್ರು ನಡ್ಕೊಂಡ್ರು. ಅದನ್ನು ಮಾತ್ರ ನಾವು ಒಂದು ಸಾಗರದ ಜನ, ಒಂದು ಶಿವಮೊಗ್ಗ ಜಿಲ್ಲೆಯ ಜನ, ಒಂದು ಸಮಸ್ಯೆಯ ಪರಿಹಾರಾತ್ಮಕವಾಗಿ ಆ ಕಮಿಟ್ಮೆಂಟ್ನೊಂದಿಗೆ ಅವ್ರು ಮಾಡಿರ್ತಕ್ಕಂಥ ಕೆಲಸವನ್ನ ಹೋರಾಟದ ಸಂಗತಿಗಳ ಜೊತೆ ಜೊತೆಗೆ ಅದನ್ನು ಕೂಡ ಮರೆಯೋಕ್ಕಾಗತ್ತೆ.